Agni, forever on fire.
Pavitra Instagram story ಕೂಡ ಇದೆ. ಎರಡು ಸಾವಿರದ ಹದಿಮೂರರಿಂದ ನಾನು ವೈಯಕ್ತಿಕ ಇನ್ಸ್ಟಾಗ್ರಾಮ್ ಖಾತೆಯನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ಮಾಡ್ಲಿಂಗ್ ಮತ್ತು ಟೈಲರಿಂಗ್ ವಿಚಾರ, ರೆಡ್ ಕಾರ್ಪೆಟ್ ಅಂತೇನೋ ಇರಬೇಕು ಇವ್ರದ್ದು, ಒಂದೊಂದೇನೋ ಕಂಪ್ನಿ ಇರಬೇಕು ಇವ್ರದ್ದು, ಇರಲಿ. ಅದರಲ್ಲಿ ಮಾಡೆಲಿಂಗ್ ಬಗ್ಗೆ ಮತ್ತು ಟೈಲರಿಂಗ್ ಬಗ್ಗೆ ಕೂಡ ನಾನು ಅಪ್ಡೇಟನ್ನು ಮಾಡಿಕೊಳ್ತಾ ಇದ್ದೆ. ನನ್ನ ಹತ್ರ ಐಫೋನ್ ಮ್ಯಾಕ್ಸ್ ಫೋರ್ಟೀನ್ ಇದೆ, ಇದನ್ನು Darshan ಅವರೇ ನನಗೆ ಕೊಡಿಸಿದ್ದು. ನನ್ನ ಖಾತೆಯನ್ನು ಹಲವಾರು ನೆಟ್ಟಿಗರು ಫಾಲೋ ಮಾಡ್ತಾ ಇದ್ದಾರೆ. ನನ್ನ ಇನ್ಸ್ಟಾ ಖಾತೆ ಪಬ್ಲಿಕ್ ಆಗಿದ್ದರಿಂದ ಯಾರು ಬೇಕಾದರೂ ನನಗೆ ಮೆಸೇಜನ್ನು ಮಾಡಬಹುದು. ಒಂದಿನ ಖಾತೆ ಓಪನ್ ಮಾಡಿದಾಗ ನೂರಾರು ನೆಟ್ಟಿಗರು ನನಗೆ ಮೆಸೇಜ್ ಮಾಡಿದರು. ಮೆಸೇಜ್ ತೆಗೆದು ನೋಡಿದ್ರೆ ಅದರಲ್ಲಿ ಅಸಹ್ಯಕರ ಮೆಸೇಜ್ಗಳು ಇದ್ವು. ಅಂತಹ ನೆಟ್ಟಿಗರ ಪ್ರೊಫೈಲ್ಗಳ ಖಾತೆಗಳನ್ನು ನಾನು ಬ್ಲಾಕ್ ಮಾಡಿ ಬಿಸಾಕಿದ್ದೀನಿ. ಅಸಹ್ಯಕರ ಮೆಸೇಜ್ಗಳು ಬಂದಾಗ ಅದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಂಡು ದರ್ಶನ್ಗೆ ನಾನು ಕಳಿಸ್ತಾ ಇದ್ದೆ. ಏನರ್ಥ ಇದು? ಸ್ಕ್ರೀನ್ಶಾಟ್ ಕಳಿಸಿದಾಗ ಸ್ವಲ್ಪ ನೋಡಿ ಇದನ್ನು ಅಂತ, Darshan ಅವರೇ ಸ್ವಲ್ಪ ನೋಡ್ಕೊಳ್ಳಿ ಇದನ್ನು ಅಂತ. pavitra gowda ಸ್ವಇಚ್ಛಾ ಹೇಳಿಕೆ ನೋಡಿ ಸ್ವಾಮಿ, ಏಳನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪವನ್ ತನ್ನ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದ. ಆಗ ನಾನು ಮೆಸೇಜ್ ಮಾಡ್ತಾ ಇದ್ದವನ್ನ ಹುಡುಕು ಅಂತ ನಾನು ತಿಳಿಸಿದೆ. ನಾನೇ ಹೇಳಿದ್ದೆ ಪವನ್ಗೆ, ಇವನು ಯಾವನ್ ಮೆಸೇಜ್ ಮಾಡ್ತಾ ಇದ್ದಾನಲ್ಲ ನನಗೆ, ಹುಡುಕೋಡು ನನಗೆ ಇವನನ್ನು ಅಂತ. ಅದಕ್ಕೆ ಪವನ್ ಅವನನ್ನು ಹುಡುಕೋಕೆ Darshan ಅಭಿಮಾನಿಗಳಿಗೆ ತಿಳಿಸಿದ್ದೆ. ಅವನು ಹೇಳ್ತಾನೆ, ನಾನು ತಿಳಿಸಿದ್ದೀನಿ, ಅವ್ರ ಫ್ಯಾನ್ಸ್ಗೆ ಹೇಳಿದ್ದೀನಿ ಅಂತ. ಅವರು ನಿರಂತರವಾಗಿ renukaswamy ಜೊತೆಯಲ್ಲಿ ಸಂಪರ್ಕದಲ್ಲಿ ಇದ್ದಾರೆ ಅಂತ ನನಗೆ ಹೇಳ್ದ ಅವನು. ಈ ವಿಷಯವನ್ನು ಪವನ್, Darshan ಹಾಗೂ ವಿನಯ್ಗೆ ತಿಳಿಸಿರುವುದಾಗಿಯೂ ಕೂಡ ನಾನು ಹೇಳಿದ್ದೆ. renukaswamy ಇನ್ನೂ ಕೂಡ ಪತ್ತೆಯಾಗಿಲ್ಲ, ಅವನು ಸಿಕ್ಕ ತಕ್ಷಣ ತಿಳಿಸ್ತೀನಿ ಅಂತ ಕೂಡ ಹೇಳಿದರು. ಎಂಟನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಮಧ್ಯಾಹ್ನ ಒಂದರಿಂದ ಎರಡು ಗಂಟೆಗೆ Darshan ನನಗೆ ಫೋನ್ ಮಾಡಿದರು. ಮೆಸೇಜ್ ಮಾಡ್ತಾ ಇದ್ದ ಗೌತಮ್ರನ್ನ ನಮ್ಮ ಹುಡುಗರು ಕರ್ಕೊಂಡೇ ಬಂದುಬಿಟ್ಟಿದ್ದಾರೆ. ಪ್ರದೋಷ್ ಅವರ ಸ್ಕಾರ್ಪಿಯೋ ಕಾರಲ್ಲಿ Darshan ಮನೆ ಬಳಿ ಬಂದರು. ಅವನಿಗೆ ಬುದ್ಧಿ ಕಲಿಸೋಣ ಬಾ ಅಂತ ಹೇಳಿ ನನ್ನನ್ನು ಅದೇ ಕಾರಲ್ಲಿ ಕರ್ಕೊಂಡು ಹೋದರು. ನಾನು Darshan ಪಕ್ಕನೇ ಕಾರಲ್ಲಿ ಕೂತ್ಕೊಂಡಿದ್ದೆ. ನಾವು ನಾಲ್ಕು ಜನ ನಮ್ಮ ಮನೆಯಿಂದ ಹತ್ತು ನಿಮಿಷದಲ್ಲಿ ಶೆಡ್ಗೆ ಹೋದ್ವಿ. ಸಾಯಂಕಾಲ ನಾಲ್ಕು ಮುಕ್ಕಾಲಿಗೆ ಬಹಳಷ್ಟು ವಾಹನ ನಿಲ್ಲಿಸಿದ್ದಂತಹ ಗೋಡೌನ್ಗೆ ಕರ್ಕೊಂಡು ಹೋದರು. ಅಲ್ಲಿ ನನ್ನ ಮತ್ತು Darshan ಮನೆಯಲ್ಲಿ ಕೆಲಸ ಮಾಡುವಂತಹ ನಂದೀಶ್ ಕೂಡ ಇದ್ದ, ನಾಗರಾಜ್ ಇದ್ದ, ಪವನ್ ಹಿಂದೆ ಸ್ಕಾರ್ಪಿಯೋ ಕಾರಲ್ಲಿ ಇವರೆಲ್ಲ ನಾಗರಾಜು ಪವನ್ ಎಲ್ಲ ಬರ್ತಾರೆ. ಟೀ ಶರ್ಟ್ ಮತ್ತು ನೀಲಿ ಬಣ್ಣದ ಅಂಡರ್ವೇರ್ನಲ್ಲಿ ಇದ್ದಂಥ ವ್ಯಕ್ತಿ ಅಲ್ಲಿದ್ದ. ಅವನು ಗೋಳಾಡಿಕೊಂಡು ಕ್ಷಮೆ ಕೇಳ್ತಾ ಇದ್ದ. ಆಗ Darshan ಇದೇ ವ್ಯಕ್ತಿ Gautam K S nineteen ninety ಖಾತೆಯಿಂದ ಮೆಸೇಜ್ ಹಾಕ್ತಾ ಇದ್ದ ಅಂತ ಹೇಳಿದ್ದು. ಇವನ ಒರಿಜಿನಲ್ ಹೆಸರು renukaswamy ಅಂತ ಅಂತ ಹೇಳಿದ್ರು. ಚಿತ್ರದುರ್ಗದ ನಿವಾಸಿ ಇವನು. ಇವನನ್ನು ರಾಘವೇಂದ್ರ, ಜಗದೀಶ ಮತ್ತು ಅವನ ಸ್ನೇಹಿತ ರವಿ ಇಟಿಯೋಸ್ ಕಾರಲ್ಲಿ ಕರ್ಕೊಂಡು ಬಂದರು ಅಂತ ಕೂಡ ದರ್ಶನ್ಗೆ ತಿಳಿಸಿದ್ರು ಅಂತ ಹೇಳಿ pavitra gowda ಅವರ ಸ್ವಇಚ್ಛಾ ಹೇಳಿಕೆ ಇದು. Darshan ಸ್ವಇಚ್ಛಾ ಹೇಳಿಕೆ ಕೂಡ ಒಂದು ಕಡೆ ಇದೆ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ನಮ್ಮೊಂದಿಗೆ ಮಾತನಾಡಲಿಕ್ಕೆ ಹೈಕೋರ್ಟ್ ವಕೀಲರಾಗಿರ್ತಕ್ಕಂಥ ಸಂಜಯ್ ಯಾದವ್ ಅವರಿದ್ದಾರೆ. ಅವ್ರನ್ನ ಸ್ವಾಗತ ಮಾಡ್ಕೊಳ್ತೀನಿ ನಾನು. ಸಂಜಯ್ ಯಾದವ್ ಅವರೇ, ಸ್ವಾಗತ ನಿಮಗೆ ಈ ಒಂದು ಡಿಬೇಟ್ಗೆ. ಸಂಜಯ್ ಯಾದವ್ ಅವರೇ, ಈ ಚಾರ್ಜ್ ಶೀಟ್ನ ಬಹುಶಃ ಹಾರ್ಟ್ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ, ಹಾರ್ಟ್ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಅದರ ಎಲ್ಲ ಪ್ರತಿಗಳು ಕೂಡ ಟಿ ವಿ ಫೈವ್ ಕನ್ನಡಕ್ಕೆ ಲಭ್ಯವಾಗಿದೆ. ಈ ಕೇಸು ಪ್ರೈಮಾ ಫೆಸಿ, ಈ ಸ್ವಇಚ್ಛಾ ಹೇಳಿಕೆಗಳು ಮೊದಲೆಲ್ಲ ಹೇಳ್ತಾ ಇದ್ರು, ಏನು ಹೇಳ್ತಾ ಇದ್ರು ಅಂದರೆ, ಈ Statements given before police it is not valid ಅನ್ನೋ ಒಂದು ಮಾತಿತ್ತು. ಬಟ್ ಪೊಲೀಸರು ಕೂಡ ಆಮನ ಆನಂತರದಲ್ಲಿ ಹುಷಾರಾದರು. ಅವ್ರೇನು ಮಾಡ್ತಾ ಇದ್ದಾರೆ ಇದೀಗ, ಎಷ್ಟು ನಾವು ಎಷ್ಟೆಲ್ಲ ಎಫರ್ಟ್ ಹಾಕಿ ಹೇಳಿಕೆ ಕೊಡಿಸಿದ್ರು ಕೂಡ ಇದೇನೋ ಇದು ಸುಳ್ಳು ಅಂದ್ಬಿಡ್ತಾರೆ, ಎದುರಿಸಿದ್ರು ಅಂತಾರೆ, ಬೆದರಿಸಿದ್ರು ಅಂತಾರೆ, ಹೊಡೆದ್ಬಿಟ್ರು ಅಂತಾರೆ, ಯಾಕೆ ಬೇಕು ಅಂತೇಳಿ ಮ್ಯಾಜಿಸ್ಟ್ರೇಟ್ ಮುಂದೆ ಕೊಡ್ಸ್ಕೊಳಕ್ಕೆ ಶುರು ಮಾಡಿದ್ರು.
One sixty four ಹೌದು.
ಮೊದಲಿಂದನೂ ಇತ್ತದು, ಅದನ್ನು ಕೆಲವು ಕೇಸಲ್ಲಿ ಮಾಡ್ತಾಯಿದ್ರು, ಕೆಲವು ಕೇಸಲ್ಲಿ ಮಾಡ್ತಿರ್ಲಿಲ್ಲ, ಈಗ ಶುರು ಮಾಡಿಬಿಟ್ರು. ಈ ಸ್ವಇಚ್ಛಾ ಹೇಳಿಕೆಯ ತೂಕ ಹೇಗಿರುತ್ತೆ ಕೋರ್ಟಲ್ಲಿ when it comes to argument?
So argument no ನೋಡಬೇಕಾದ್ರೆ ಈಗ ನೀವು ಹೇಳ್ದಂಗೆ one sixty one statement printed ಫಾರ್ಮ್ಯಾಟಲ್ಲಿ ಇದ್ದರೆ ಅದು ವ್ಯಾಲಿಡ್ ಅಲ್ಲ.
Okay okay ಹ್ಞೂ ಹ್ಞೂ
ಯಾಕಂದರೆ ಅದನ್ನು ವ್ಯಕ್ತಿ ಸೈನ್ ಮಾಡಿರಲ್ಲ. ಇನ್ವೆಸ್ಟಿಗೇಟ್ ಸರ್ವೇ ಸಾಮಾನ್ಯವಾಗಿ ಯಾವುದೇ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ನೋಡಿದ್ರೆ ಬರೀ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಸೈನ್ ಇರುತ್ತೆ.
ಕರೆಕ್ಟ್.
ಮತ್ತು ನಂತರದ ದಿನಗಳಲ್ಲಿ ಆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ಗೆ ಅನುಕೂಲವಾಗಿ ನಾವು ಕೋರ್ಟಿಗೆ ಬರ್ತೀವಿ ಅಂತೇಳಿ ಬಾಂಡ್ ಪಡ್ಕೊಳ್ತಾರೆ ಪೊಲೀಸರು, ಅವ್ರ ಪ್ರೆಸೆನ್ಸ್ ಸೆಕ್ಯೂರ್ ಮಾಡ್ಲಿಕ್ಕೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
Solely relying on one sixty one statement ಮೇಲೆ ಕೋರ್ಟಲ್ಲಿ ಇಲ್ಲ. ಯಾಕಂದರೆ ಅವರು ಯಥಾವತ್ ಅದನ್ನೇ ಹೇಳ್ಬೋದು ಅಥವಾ ಹೇಳದೇ ಇರ್ಬೋದು ಅಥವಾ ಇದನ್ನು ನಾವು ಕೊಟ್ಟೇ ಇಲ್ಲ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಓಕೆ
ಸೊ ಹಾಗಾಗಿ ಒನ್ ಸಿಕ್ಸ್ಟಿ ಒನ್ ತೂಕ ಡಿಪೆಂಡ್ಸ್ ಆನ್ ಬಾಕ್ಸಲ್ಲಿ ವ್ಯಕ್ತಿ ಏನು ಹೇಳ್ತಾನೆ.
ಹ್ಞೂ
ಯಾಕಂದರೆ ಒಂದು ಅದನ್ನ ಒಂದು ಹೇಳಿಕೆ ಕೊಟ್ಟು ಒಂದು ಮೂರ್ನಾಲ್ಕು ವರ್ಷ ಆಗಿರ್ಬೋದು ಟ್ರಯಲ್ಗೆ ಬರೋ ಅಷ್ಟೊತ್ತಿಗೆ, ಅವನು ಯಥಾವತ್ ಅದೇ ರೀತಿ ಹೇಳ್ತಾನೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಓಕೆ ಕರೆಕ್ಟ್. ಹ್ಞೂ
ಈಗ ಒಫಿಷಿಯಲ್ ವಿಟ್ನೆಸ್ ಆದರೆ ಅವರಿಗೆ ಒನ್ ಸಿಕ್ಸ್ಟಿ ಒನ್ ನೋಡ್ಕೊಂಡು ಹೇಳುವಂಥ ಅವಕಾಶ ಇರುತ್ತೆ.
ಹ್ಞೂ
ಆದರೆ ಖಾಸಗಿ ವ್ಯಕ್ತಿಗೆ ಆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ನೋಡ್ಕೊಂಡು ಹೇಳೋ ಅವಕಾಶ ಇರಲ್ಲ.
ಓಕೆ
ಸೊ ಹಾಗಾಗಿ ಅದು ತೂಕ ಕಡಿಮೆ.
ಹ್ಞೂ
ಈ ಕೆಲವು ಸೆನ್ಸೇಷನಲ್ ಮ್ಯಾಟರ್ಸಲ್ಲಿ ಅಥವಾ ಈ ನಮ್ಮ ಈ ರೇಪ್ ಕೇಸು, ಪಾಕ್ಸೋ ಕೇಸಲ್ಲಿ ಏನು ಮಾಡ್ತಾರೆ, ವಿಕ್ಟಿಮ್ಸು ಮತ್ತು ಕೆಲವು ಐ ವಿಟ್ನೆಸಸ್ಗಳು ಪೊಲೀಸರು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂತ ಮಾಡಿಸ್ತಾರೆ.
ಮಾಡ್ತಾರೆ.
ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ಗೆ ಎವಿಡೆನ್ಸರಿ ವ್ಯಾಲ್ಯೂ ಇರುತ್ತೆ. ಯಾಕಂದರೆ ಅದು ಮ್ಯಾಜಿಸ್ಟ್ರೇಟ್ ಮುಂದೆ ರೆಕಾರ್ಡ್ ಆಗಿರ್ತಕ್ಕಂಥದ್ದು, ಯಾವ ತನಿಖಾಧಿಕಾರಿ ಯಾರೂ ಇರಲ್ಲ.
ಹ್ಞೂ ಬಟ್ ಇದ್ರ ಜೊತೆಗೆ ಇದ್ರ ಜೊತೆಗೆ ಈಗ ಇಲ್ಲಿ ದರ್ಶನ್ದು ನಾನು ಸ್ವಇಚ್ಛಾ ಹೇಳಿಕೆ ನಾನು ನಿಮ್ಮ ಮುಂದೆ ಹೇಳ್ತೀನಿ ಅದನ್ನು.
ಹಾಂ,
Darshan ಸ್ವಇಚ್ಛಾ ಹೇಳಿಕೆ, pavitra gowda ಸ್ವಇಚ್ಛಾ ಹೇಳಿಕೆ ಕೂಡ ಇದೆ.
ಓಕೆ,
ಇಲ್ಲೇನಾಗುತ್ತೆ, ನಾನು renukaswamy ಹೊಡೆದಿದ್ದು ನಿಜ, ಹಿ ಅಡ್ಮಿಟ್ಸ್, ನಾನು renukaswamy ಗೆ ಹಲ್ಲೆ ಮಾಡಿದೆ, ಮರದ ಮರದ ಕೊಂಬೆಯಿಂದ ನಾನು ಹೊಡೆದಿದ್ದು ನಿಜ, ಫೋಟೋ ನೀನೇನು ಕಳಿಸಿದ್ದು, ಹೌದು ನಾನೇ ಕಳಿಸ್ದೆ ಅಂತ ನಾನು, ಹೌದು ನಾನು ಕಾಲಲ್ಲಿ ಒದ್ದಿದ್ದು ನಿಜ. ಈ ಸ್ಟೇಟ್ಮೆಂಟ್ಸ್ ಇದೆಯಲ್ಲ, ಇದು ಸ್ಟೇಟ್ಮೆಂಟ್ ಏನೋ ಕೊಟ್ಟುಬಿಟ್ಟು ಕೈ ತೊಳ್ಕೊಳಕ್ಕಾಗಲ್ಲ. ಕಾರಣ, ಈ ಚಾರ್ಜ್ ಶೀಟನ್ನು ಯಾರು ಬರೀತಾರೋ, ಬರೆಯುವುದರ ಜೊತೆಗೆ ಆರೋಪಿಯ ಹೇಳಿಕೆ ಪ ನ್ಯಾಯಾಧೀಶರ ಮುಂದೆ ದಾಖಲಿಸುವುದರ ಜೊತೆಗೆ ಇದಕ್ಕೆ ತತ್ಸಂಬಂಧಿ ಸಾಕ್ಷ್ಯಗಳನ್ನು ಒದಗಿಸಬಹುದಾದ ಗುರುತರ ಜವಾಬ್ದಾರಿ ತನಿಖಾಧಿಕಾರಿಯದ್ದು.
ಹೌದು
ಒದ್ದ ಅಂತ ಹೇಳಿಬಿಟ್ರು, ಒಡೆದ ಅಂತ ಹೇಳಿದ್ರು, ಎದೆ ಮೂಳೆಗೆ ಒದ್ಬಿಟ್ಟ ಅಂತ ಹೇಳಿದ್ರು, ಆಯಿತು, Darshan ಹೇಳ್ಬೋದು, ಎಲ್ಲರೂ ಹೇಳ್ಬೋದು, ಎಲ್ಲಿ ಒದ್ದಿದ್ದಾನೆ, ಯಾವ ಥರ ಒದ್ದ, ಎಲ್ರಿ ಡಾಕ ಸಾಕ್ಷ್ಯ ಏನಿದೆ ಅಂತ ಕೇಳಿದಾಗ ಅದನ್ನು ಪ್ರೂವ್ ಮಾಡಬೇಕಲ್ವೇ, ಅದು ಹೇಗೆ ಅಂತ.
ಅದು ಈಗ ಹೇಳ್ದಂಗೆ ಈಗ ಆರೋಪಿದು ಕೂಡ ಸ್ವಇಚ್ಛಾ ಹೇಳಿಕೆ ಯಥಾವತ್ ಹಾಗೆ ಎವಿಡೆನ್ಸಾಗಿ ಕನ್ವರ್ಟ್ ಆಗಲ್ಲ.
ಹ್ಞೂ ಓಕೆ ಹ್ಞೂ ಭಯಭೀತರಾಗಿದ್ರು ಅಂತ.
ಯಾಕಂದರೆ ಅವರು ಕಸ್ಟಡಿಯಲ್ಲಿರ್ತಾರೆ. ಸಾಮಾನ್ಯವಾಗಿ ತನಿಖಾಧಿಕ ತನಿಖಾಧಿಕಾರಿನೋ ಅಥವಾ ರೈಟರ್ ಅವ್ರಿಗೆ ಏನು ಬರುತ್ತೋ ಅದನ್ನು ಬರ್ಸ್ಕೊಂಡಿರ್ತಾರೆ, ಇದೇ ಅಲ್ವೇನ್ರಿ ಅಂತಾರೆ.
ಹ್ಞೂ ಹ್ಞೂ
ಅವರು ಕಸ್ಟಡಿಯಲ್ಲಿ ಇರೋದ್ರಿಂದ ಅವರು ಕೆಲವೊಂದು ಬಾರಿ ಕೆಲವೊಂದು ಕೇಸ್ಗಳಲ್ಲಿ ಆರೋಪಿಗಳು ಇಲ್ಲ ನಾನು ಇದನ್ನು ಸೈನ್ ಮಾಡಲ್ಲ, ಇದು ನನ್ನ ವಿರುದ್ಧವಾಗಿ ನೀವು ಬರೆದಿದ್ದೀರಿ, ನಾನು ಸೈನ್ ಮಾಡಲ್ಲ ಅಂತ ನಕಾರ ಮಾಡಿದಂಥ ಸ ಸನ್ನಿವೇಶಗಳು ನಮ್ಮ ಮುಂದೆ ಇದ್ದಾವೆ.
ಹ್ಞೂ ಹ್ಞೂ ಓಕೆ ಹ್ಞೂ Okay
Maximum ninety to ninety five percent ಆರೋಪಿಗಳು ಏನೋ ಒಂದು ನನಗೆ ಕಸ್ಟಡಿ ಮುಗಿದ್ರೆ ಸಾಕು ಅಂತೇಳಿ ಸೈನ್ ಮಾಡಿಬಿಡ್ತಾರೆ. ಇದು ಬರೀ ಆ ತನಿಖೆ ಆ ಏನು ಸ್ಟೇಟ್ಮೆಂಟ್ ಇದೆ ಅದ್ರ ಮೇಲೆ ಕೇಸ್ ನಿಲ್ಲಲ್ಲ.
ಓಕೆ
ಆಗ ನೀವು ಹೀಗೆ ಹೇಳ್ದಂಗೆ ಅದಕ್ಕೆ ಅನುಕೂಲ ಅನುಕೂಲವಾಗಿರ್ತಕ್ಕಂಥ ಕೋರಿಲೇಟ್ ಆಗ್ತಕ್ಕಂಥ ಸಾಕ್ಷಿಗಳು ಬೇಕು.
ಓಕೆ
ಈಗ ಆರೋಪಿ ಏನು ಸ್ವಇಚ್ಛೆ ಹೇಳಿಕೆಯಲ್ಲಿ ನಾನು ಹೊಡೆದೆ ಅಂತ ಹೇಳ್ತಾರೆ, ಅಥವಾ ಇದು ಇದೊಂದು ವೆಪನ್ ಯೂಸ್ ಮಾಡಿದೆ ಅಂತ ಹೇಳ್ತಾರೆ, ಅದನ್ನೊಂದು ಮಾರ್ಕ್ ಮಾಡಿರ್ತಾರೆ, ಈ ವೆಪನ್ ಇಂಥ ವ್ಯಕ್ತಿಯಿಂದ ಸೀಸ್ ಆಯಿತು, ಈ ಜಾಗದಲ್ಲಿ ಸೀಸ್ ಆಯಿತು ಅಂತಾರೆ.
ಹ್ಞೂ ಓಕೆ ಹ್ಞೂ
ಅದಕ್ಕೆ ಸಂಬಂಧಪಟ್ಟಂಥ ಸಾಕ್ಷಿಗಳಿರ್ತವೆ.
ಹ್ಞೂ
ಆ ಸಾಕ್ಷಿಗಳು ಇದು ಎಲ್ಲ ಒಂದಕ್ಕೊಂದು ಹೊಂದಾಣಿಕೆ ಆಗಬೇಕು.
ಹ್ಞೂ
ನಮ್ಮ the beauty of trial ಅಂತ ಹೇಳ್ತಕ್ಕಂಥದ್ದು ಅದೇನೆ.
ಓಕೆ
ಇವೆಲ್ಲ ಸನ್ನಿವೇಶಗಳನ್ನು ಒಬ್ಬ I O ಆಗಲಿ ಅಥವಾ ನಾ ಟ್ರಯಲ್ ನಡೆಸ್ತಕ್ಕಂಥವಾಗ ಪ್ರಾಸಿಕ್ಯೂಟರ್ ಪ್ರೂವ್ ಮಾಡಿದ್ರೆ ಕೇಸ್ ನಿಲ್ತದೆ.
ಹ್ಞೂ
ಒಂದು ಎಲ್ಲಾದರೂ ಒಂದು ಕನೆಕ್ಟಿಂಗ್ ಮೆಟೀರಿಯಲ್, ಕನೆಕ್ಟಿಂಗ್ ಡಾಟ್.
ಹ್ಞೂ
ಇಬ್ಬ ಈಗ ಇಬ್ಬರು ವಿಟ್ನೆಸ್ಗಳಿರ್ತಾರೆ, ಒಂದು ಮೆಟೀರಿಯಲ್ ಆಬ್ಜೆಕ್ಟ್ ಸೀಸ್ ಮಾಡಿರ್ತಾರೆ. ಈಗ ಈ ಶೂ ಇಂದ ಹೊಡೆದು, ಈಗ ಈ ಪ್ರಕರಣದಲ್ಲಿ ಹೇಳಬೇಕಾದ್ರೆ ಶೂ ಅಲ್ಲಿ ರಕ್ತದ ಕಲೆ ಇತ್ತು, ಮತ್ತೊಂದು ಇತ್ತು ಅಂತೇಳಿ ಇದು ಅಂತ ಹೇಳ್ತಾರೆ.
ಬಟ್ಟೆ ಮೇಲಿತ್ತು. ಹ್ಞೂ
ಈ ಶೂ ಸೀಸ್ ಮಾಡಿದಂಥ ಸಂದರ್ಭದಲ್ಲಿ ಮತ್ತೆ ಅಥವಾ ಅಲ್ಲಿ ಸ್ಪಾಟ್ ಮಾಜರ್, ಈ ಘಟನೆ ನಡೆದಂಥ ಜಾಗದಲ್ಲಿ ಮಾಜರ್ ಮಾಡಿದಂಥ ಸಂದರ್ಭದಲ್ಲಿ ಒಂದು ನಾಲ್ಕರಿಂದ ಐದು ಜನ ವಿಟ್ನೆಸ್ ಮಾಡಿರ್ತಾರೆ. ಅವರೆಲ್ಲ ಒಂದೇ ರೀತಿಯಾದಂಥ ಅವ್ರೇನು ಈ ಪೊಲೀ ಹೇಳಿ ಏನು ಹೇಳಿಕೆ ಕೊಟ್ಟಿರ್ತಾರೆ ಅದನ್ನೇ ಹೇಳಬೇಕಾಗ್ತದೆ.
ಹೇಳಿಕೆ ಕೊಡಬೇಕು.
ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ಬೋದು, ಬಟ್ ಅದನ್ನು ಅನ್ಕೂ ಆ ಸ್ಟೇಟ್ಮೆಂಟ್ಗೆ ಹೊಂದ್ಕೊಳ್ಳೋ ರೀತಿ ಹೇಳಿಕೆ ಕೊಡಬೇಕು, ಇಲ್ಲಾಂದರೆ ಕೇ ಪ್ರಾಸಿಕ್ಯೂಷನ್ ಕೇಸ್ ವೀಕ್ ಆಗ್ತದೆ.
ಓಕೆ.